ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ನೀಡೋದಿಲ್ಲ ಅನ್ನೋ ವಿಚಾರ. ಯದುವೀರ್ಗೆ ಟಿಕೆಟ್ ಕೊಡೋದಾಗಿದ್ರೆ ಖಂಡಿತ ನಾನು ಅದನ್ನು welcome ಮಾಡ್ತೀನಿ ಅಂತ ಹೇಳಿ ಬಿಜೆಪಿಯ ಸಂಸದ ಪ್ರತಾಪ್ ಸಿಂಹ ಹೇಳಿದ್ದಾರೆ. ಯದುವೀರ್ ಅವರು ಬಂದರೆ ಸ್ವಾಗತಿಸದೇ ಇರೋಕೆ ಆಗತ್ತಾ ಅಂತ ಕೂಡ ಪ್ರತಾಪ್ ಸಿಂಹ ಹೇಳಿದ್ದಾರೆ. ರಾಜರೇ ಪ್ರಜೆ ಜೊತೆ ಇರಲು ಬಂದರೆ ನನ್ನ ಸ್ವಾಗತ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಹೋರಾಡಲು ಬಂದರೆ ನನಗೆ ಸಂತೋಷ, ಜನರ ಜೊತೆ ಹೋರಾಟಕ್ಕೆ ಬರ್ತೀನಿ ಅಂತ ಹೊರಟಿದ್ದಾರೆ. ಸಮಸ್ಯೆ ಬಗೆಹರಿಸಲು ರಾಜರು ಬಂದರೆ ಸಂತೋಷ ಅಲ್ವಾ? ಮಹಾರಾಜರನ್ನ ರಾಜಕೀಯಕ್ಕೆ ತಂದ ಮುಖಂಡರಿಗೆ ಧನ್ಯವಾದ ಅಂತ ಕೂಡ ಹೇಳಿದ್ದಾರೆ.
ಹಾಗೆ ಇದಕ್ಕೆ ಏರ್ಪೋರ್ಟಿಗೆ ಹೋಗ್ತೀವಿ. ಏರ್ಪೋರ್ಟಿಗೆ ಹೋದಾದ ಕೂಡಲೇ ಅಲ್ಲೂ ಕೂಡ ಮಂತ್ರಿಗಳು ಬರ್ತಾರೆ. ಅಲ್ಲೂ ಹೋಗಿ ಮಂತ್ರಿಗಳಿಗೆ ಬುಗೆ ಕೊಟ್ಟು ಕಾಲಿಗೆ ನಮಸ್ಕಾರ ಹಾಕಿ ಮೈಸೂರಿಗೆ ಬರಮಾಡ್ಕೋತೀವಿ. ಅವ್ರನ್ನ ಸಭೆ ಸಮಾರಂಭಗಳಿಗೆ ಕರ್ಕೊಂಡು ಹೋಗ್ತೀವಿ. ಆ ಸಭೆ ಮುಗಿದಾದ್ಮೇಲೆ ಊಟ ಮಾಡಿಸಿ ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡ್ತೀವಿ. ಇಷ್ಟೆಲ್ಲದನ್ನು ಕೂಡ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತಂದರೆ ಇದು ನಿಜಕ್ಕೂ ಖುಷಿ ಖುಷಿ ಕೊಡುವ ಸಂಗತಿ ಇದು. ಹಾಗೆ ಪ್ಯಾಲೇಸ್ ಗ್ರೌಂಡ್ ಇದೆ ಬೆಂಗಳೂರಿನಲ್ಲಿ, ಅದು ಕೂಡ ನಮ್ಮ ಜನಕ್ಕೆ ಸಿಗುತ್ತದು. ಇವೆಲ್ಲ ಒಳ್ಳೆ ಕೆಲಸಗಳು ಖಂಡಿತ ಮುಂದಿನ ದಿನಗಳಲ್ಲಿ ಈ ಯದುವೀರವರು ಬರೋದ್ರಿಂದ ಆಗುತ್ತೆ. ಒಂದು ಒಳ್ಳೆಯ ಸಂದೇಶವನ್ನು ಅವರು ಸಮಾಜಕ್ಕೆ ಕೊಡ್ತಾರೆ. ನಮ್ಮ ಜೊತೆ ಪ್ರಜೆಗಳಾಗಿ ಬದುಕ್ತಾರೆ. ನಾವು ಅವ್ರ ಜೊತೆ ಖಂಡಿತ ಕೈ ಜೋಡಿಸಿ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ನಾನು ಯದುವೀರವ್ರನ್ನ ಚುನಾವಣೆಗೆ ನಾನು ಸ್ವಾಗತಿಸ್ತೀನಿ. ಯಾಕೆಂತಂದರೆ ನಮ್ಮಲ್ಲಿ ಈಗ ನಮ್ಮ ಕೊಡಗಿನಲ್ಲಿ ನಮ್ಮ ಹಸು ಕತ್ಕೋದ್ರು, ನಮ್ಮ ಎತ್ತು ಕತ್ಕೋದ್ರು, ಅದು ಗೋಮಾಂಸ ಭಕ್ಷಕರು ಎಲ್ಲ ತಗೊಂಡೋಗ್ಬಿಟ್ಟಿದ್ದಾರೆ. ಆದರೆ ನಮ್ಮೇಲೆ ಕೇಸ್ ಹಾಕಿದರೆ, ನಾವು ಪ್ರೊಟೆಸ್ಟ್ ಮಾಡಿದ್ರು, ನಾವು ಅವ್ರಿಗೆ ಹೊಡೆದ್ರು ಅಂತ ಹೇಳ್ಬಿಟ್ಟು ಅಂತ ಹೇಳಿದಾಗ ನನಗೆ ಫೋನ್ ಮಾಡೋರು, ಹಣ ಒಂದು ಬಿಡಿಸು ಅಂತ ಹೇಳೋರು, ಹಣ ಹಿಂಗೆ ಕೇಸ್ ಆಗಿದೆ ಅನ್ನೋರು. ಈ ಮಹಾರಾಜರಿಗೆ ಕಾಲ್ ಮಾಡ್ತಾರೆ, ಮಹಾರಾಜರ ಇಂಟರ್ವ್ಯೂನ ಹಾಕ್ತಾರೆ, ಅವರೇ ಸ್ಟೇಷನ್ಗೆ ಹೋಗಿ ಬಿಡಿಸ್ತಾರೆ. ಎಷ್ಟು ಅದೊಂದು ಮಹಾರಾಜರ ಇಂಟರ್ವ್ಯೂ ಏನಾದ್ರು ಅಂತಂದ್ರೆ ಎಷ್ಟು ಖುಷಿ ಆಗ್ತಿದೆ. ಹಾಗೆ ಇಲ್ಲೆಲ್ಲರೂ ಬೀದಿನಲ್ಲಿ ಎಲ್ಲೋ ಒಂದು ಕಡೆ ಕಸ ಬಿದ್ದಿದೆ ಅಂತ ಹೇಳಿದ ಕೂಡಲೇ ನಮಗೆ ಸಾರ್ ಕಸ ಬಿದ್ದಿದೆ ಅಂತಾರೆ, ರಿಂಗ್ ರೋಡ್ ಡೆಬ್ರೀಸ್ ಬಿದ್ದಿದೆ ಅಂತಾರೆ. ಇದನ್ನು ಕ್ಲೀನ್ ಮಾಡ್ಸೋಕೆ ನಮಗೆ ಕಾಲ್ ಮಾಡೋರು, ಇನ್ನು ಮುಂದೆ ಮಹಾರಾಜರಿಗೆ ಕಾಲ್ ಮಾಡ್ತಾರೆ. ಅನುಕೂಲ ಆಗುತ್ತೆ ಮೈಸೂರು ಮಹಾರಾಜರು. ನಾನು ಇಲ್ಲಿದು ರಾಜ ಅಲ್ಲ, ನಾನು ಪ್ರಜೆಗಳಿಗೆ ಸ್ಪಂದಿಸ್ತೀನಿ ಅಂತ ಬರ್ತಾ ಇದ್ದಾರೆ. ಒಂದು ಟ್ರೈನ್ ತರಬೇಕು ಅನ್ನಿ, ಒಂದು ರೋಡ್ ತರಬೇಕು ಅನ್ನಿ. ಅವಾಗ ಅಲ್ಲಿ ಹೋಗಿ ನಾನು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಮಿನಿಸ್ಟರ್ PSಗೆ ಚೀಟಿ ಕೊಟ್ಕೊಂಬಿಟ್ಟು ಸಾರ್ ಒಂದು ಅಪಾಯಿಂಟ್ಮೆಂಟ್ ಕೊಡಿಸಿ ಸಾರ್ ಅಂತ ಕಾಯ್ತಾ ಇರ್ತೀನಿ. ಅವರು PSಗಳನ್ನ ಹೋಗಿ ದುಂಬಾಲು ಬಿದ್ದಿರ್ತೀನಿ, ಅವ್ರಿಗೆ ದಮಯ ಆಗ್ತಿರ್ತೀನಿ. ಮಹಾರಾಜರು ಆ ಕೆಲಸ ಮಾಡೋಕೆ ರೆಡಿ ಇದ್ದಾರೆ ಒಂದು ಟ್ರೈನ್ ತರೋದಕ್ಕೋಸ್ಕರವಾಗಿ. ಹಾಗೆ ಯಾವ್ದಾದ್ರು ಒಂದು ರೋಡ್ ತರಬೇಕು ಅಂತಂದರೆ.